ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಚಾರ ಯಾತ್ರೆಯ ಅಂಗವಾಗಿ ಏಪ್ರಿಲ್ ಇಪ್ಪತ್ತೈದರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಮೂಡಿಗೆರೆಯ bjp ಕಚೇರಿ ಪಂಚವಟಿಯಲ್ಲಿ ಜಿಲ್ಲಾ ಮಟ್ಟದ vichaaragoshti ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು bjp ಮುಖಂಡ ದೀಪಕ್ ದೊಡ್ಡಯ್ಯ ತಿಳಿಸಿದರು.
Baba Saheb doctor B R Ambedkar ಅವರು ಕರ್ನಾಟಕಕ್ಕೆ ಬಂದು ನೂರು ವರ್ಷ ಆಯಿತು. ನಿಪ್ಪಾಣಿಗೆ ಬರ್ತಾರೆ, ಬೆಳಗಾಂ ಜಿಲ್ಲೆ ನಿಪ್ಪಾಣಿಗೆ. ಅಲ್ಲಿಗೆ ಬೆಂಗಳೂರಿಂದ ನಿಪ್ಪಾಣಿವರೆಗೆ ಭೀಮ ಹೆಜ್ಜೆ ಅಂತ ಬೈಕ್ ಜಾಥಾ ಮಾಡಿದ್ರು ಒಂದು. ಎರಡನೇದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಾಬಾ ಸಾಹೇಬರು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಹೇಳ್ತಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ, ಕಾಂಗ್ರೆಸ್ ಒಂದು ಸುಡುವ ಮನೆ, Congress is a burning house. ಅಲ್ಲಿರೋರ್ಗೆ, ಅಲ್ಲಿಗೆ ಹೋಗೋರ್ಗೆ, ಪ್ರವೇಶ ಮಾಡೋರ್ಗೆ ಒಳ್ಳೇದಾಗಲ್ಲ, ಅಂದರೆ ಏನೂ ಆಗಲ್ಲ ಅಂತ ಆ ಥರ ಹೇಳ್ತಾರೆ. ಅಂದರೆ ಯಾಕೆ ಹೇಳಿದರು ಬಾಬಾ ಸಾಹೇಬರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಯಾಕೆ ಹೇಳಿದರು ಅನ್ನುವ ಬಗ್ಗೆ ಇಡೀ ರಾಜ್ಯದಾದ್ಯಂತ vichaaragoshti ಮಾಡ್ತಾ ಇದ್ದೀವಿ, ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ. ಹಾಗೆ chikkamagaluru ಇನಲ್ಲಿ, ಅಂದರೆ chikkamagaluru ಜಿಲ್ಲೆ ಮೂಡಿಗೆರೆಯಲ್ಲಿ ನಾಡಿದ್ದು ಇಪ್ಪತ್ತೈದನೇ ತಾರೀಕು ಮೂಡಿಗೆರೆ ಬಿ ಜೆ ಪಿ ಕಚೇರಿ ಪಂಚವಟಿಲಿದೆ, ಅಲ್ಲಿ ಬಾಬಾ ಸಾಹೇಬರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಯಾಕೆ ಹೇಳಿದ್ರು vichaaragoshti. ಎನ್ ಮಹೇಶ್ ಅವರು ರಾಜ್ಯ ಬಿ ಜೆ ಪಿ ಉಪಾಧ್ಯಕ್ಷರು, ಮಾಜಿ ಸಚಿವರು, ಅವರು ಆ ಒಂದು vichaaragoshti ಯ ವಿಚಾರಗಳನ್ನು ಮಂಡನೆ ಮಾಡ್ತಾರೆ. ನಮ್ಮ ಜಿಲ್ಲೆ ಎಲ್ಲ ಪ್ರಮುಖರು ಇರ್ತಾರೆ. ಇದೊಂದು ಕಾಂಗ್ರೆಸ್ಸು ಬಾಬಾ ಸಾಹೇಬನ್ನ ಹೆಂಗೆ ನಡೆಸ್ಕೊಳ್ತು, ಸಂವಿಧಾನವನ್ನು ತಮಗೆ ಬೇಕಂತ ಹೆಂಗೆ ಬಳಸ್ಕೊಂಡಿದೆ, ಅದನ್ನು ಜನರಿಗೆ, ಕಾರ್ಯಕರ್ತರಿಗೆ, ಪ್ರಮುಖರಿಗೆ, ಈ ಸಮಾಜದ ಏನು ಮುಖಂಡರುಗಳಿಗೆ ಪರಿಚಯಿಸಬೇಕು ಅಂತ ಇದು ನಡೀತಾ ಇರುವಂಥ ಕಾರ್ಯ. ತಾವೆಲ್ಲರೂ ಬನ್ನಿ, ನಾವೆಲ್ಲರೂ ಇರ್ತೇವೆ. ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ Baba Saheb doctor B R Ambedkar ಅವರು ಕಾಂಗ್ರೆಸ್ ಒಂದು ಸುಡುವ ಮನೆ, ಅದನ್ನ ಪ್ರವೇಶಿಸುವುದರಿಂದ ನಾವು ಪ್ರಗತಿಶೀಲರಾಗಲು ಸಾಧ್ಯವಿಲ್ಲ, ಕಾಂಗ್ರೆಸ್ ಸೇರಬೇಡಿ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಬಾಬಾ ಸಾಹೇಬರ ಸಮಗ್ರ ಬರಹಗಳು ಹದಿನೇಳನೆಯ ಸಂಪುಟದ ಮುನ್ನೂರ ಎಂಬತ್ತೆಂಟನೆಯ ಪುಟದಲ್ಲಿ ಕಾಣಬಹುದಾಗಿದೆ. ಅಂಬೇಡ್ಕರ್ ಅವರ ಈ ಹೇಳಿಕೆಗೆ ಏಪ್ರಿಲ್ ಇಪ್ಪತ್ತೈದಕ್ಕೆ ಎಪ್ಪತ್ತೇಳು ವರ್ಷಗಳು ತುಂಬುತ್ತಿರುವ ಹಿನ್ನೆಲೆಯಲ್ಲಿ ಹಾಗೂ ಕರ್ನಾಟಕ ರಾಜ್ಯದ ನಿಪ್ಪಾಣಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭೇಟಿ ನೀಡಿ ನೂರು ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ವಿಚಾರಗೋಷ್ಠಿಯನ್ನ ಏರ್ಪಡಿಸಲಾಗಿದೆ ಎಂದರು.
ಡಾಕ್ಟರ್ ಜೆ ಪಿ ಶ್ರೀಯುತ ಜೆ ಪಿ ನಡ್ಡಾ ಮತ್ತು ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರ ನೇತೃತ್ವದಲ್ಲಿ ಇಡೀ ದೇಶದ ಅಷ್ಟೂ ರಾಜ್ಯಗಳಿಂದ ಪ್ರತಿನಿಧಿಗಳನ್ನು ಕರೆದು ಸರಿಯಾದ ಯೋಜನೆ ಮಾಡಿದ್ದಾರೆ. ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಇಪ್ಪತ್ತೇಳರ ತನಕ ದೇಶದ ಎಲ್ಲ ರಾಜ್ಯಗಳಲ್ಲಿ, ದೇ ಎಲ್ಲ ರಾಜ್ಯಗಳ ಎಲ್ಲ ಜಿಲ್ಲೆಗಳಲ್ಲಿ ಈ ವಿಚಾರ ಯಾತ್ರೆಯನ್ನ ಮಾಡಬೇಕನ್ನುವಂಥ ತೀರ್ಮಾನವನ್ನ ಪಕ್ಷದ ರಾಷ್ಟ್ರೀಯ ಸಮಿತಿ ಈಗಾಗಲೇ ನಿರ್ಧಾರ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ವಿಚಾರ ಯಾತ್ರೆ ಆರಂಭ ಆಗಿದೆ.
ನಾಡಿದ್ದು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಭದ್ರಾವತಿಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಮಧ್ಯಾಹ್ನ ಮೇಲೆ ಅವತ್ತು ಮೂಡಿಗೆರೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಒಟ್ಟು ಸ್ವಾತಂತ್ರ್ಯ ಬಂದಂದಿನಿಂದ ಹಿಡಿದು ಇತ್ತೀಚಿನ ದಿನಗಳವರೆಗೂ ಒಂಥರ ಇತಿಹಾಸವನ್ನ ತಿರುಚಿ ಹೇಳುವಂತ ಪ್ರವೃತ್ತಿ ನಮ್ಮ ದೇಶದಲ್ಲಿ ಬಹಳ ದೊಡ್ಡದಾಗಿ ನಡೆಯುತ್ತಾ ಬಂದಿತ್ತು. ಭಾರತೀಯ ಜನತಾ ಪಾರ್ಟಿಯನ್ನ ಅಂಬೇಡ್ಕರ್ ವಿರುದ್ಧ ಎತ್ತಿ ಕಟ್ಟುವಂಥದ್ದು, ಭಾರತೀಯ ಜನತಾ ಪಾರ್ಟಿಯನ್ನ ದಲಿತರ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿತ್ತು. ಆದರೆ ಅದರ ನೈಜ ಇತಿಹಾಸವನ್ನ ತಿಳಿಸಬೇಕನ್ನುವಂಥ ದೃಷ್ಟಿಯಲ್ಲಿ ಈ ವಿಚಾರ ಯಾತ್ರೆಯನ್ನ ದೇಶದಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಗ್ರೆಸ್ ಹೆಂಗೆ ನಡೆಸ್ಕೊಳ್ತು, ಸ್ವಾತಂತ್ರ್ಯ ಬಂದ ಮೇಲೆ ಹೆಂಗೆ ನಡೆಸ್ಕೊಳ್ತು, ಅದು ಈಗಾಗಲೇ ಮಾನ್ಯ ದೀಪಕ್ ದೊಡ್ಡಯ್ಯ ಅವರು ಹೇಳಿದರು. ನಲವತ್ತೆಂಟರಲ್ಲಿ ಅವರು ಸುಡುವ ಮನೆ ಅಂತ ಹೇಳಿದರು ಅಂತ ಹೇಳಬೇಕಾದಂಥ ಸಂದರ್ಭದಲ್ಲಿ ಕೂಡ ಅಂಬೇಡ್ಕರ್ ಅವರು ಕೇಂದ್ರ, ಅವಾಗ ರಾಷ್ಟ್ರೀಯ ಸರ್ಕಾರ ಏನಿತ್ತು ಆ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದರು. ಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ಮಾತು. ಅವಾಗ ಅದನ್ನ ನೆಹರೂರವರು ವಿರೋಧಿಸ್ತಾರೆ, ಆದರೆ ಅಂಬೇಡ್ಕರ್ ಅದಕ್ಕೆ ಯಾವುದಕ್ಕೂ ಕಿವಿಗೊಡೋದಿಲ್ಲ. ಬಹುಶಃ ಆ ಕಾರಣಕ್ಕೋಸ್ಕರನೇ ನಂತರ ನಡೆದಿರ್ತಕ್ಕಂಥ ಎರಡು ಚುನಾವಣೆಯಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ನ ಸೋಲಿಸಿತು. ಮೊನ್ನೆ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದರು ಸಾವರ್ಕರ್ ಸೋಲಿಸಿದ್ದು ಅಂತ. ಸಾವರ್ಕರೇ ಸೋಲಿಸೋದಾಗಿದ್ರೆ ಕಾಂಗ್ರೆಸ್ ಈ ದೇಶದ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ, ಜಗತ್ತಿಗೆ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರ ವಿರುದ್ಧ ಅಭ್ಯರ್ಥಿಯನ್ನು ಹಾಕುವಂತ ಅವಶ್ಯಕತೆ ಇರಲಿಲ್ಲ. ಅಂಬೇಡ್ಕರ್ಗೆ ಒಂದು ಗೌರವ ಕೊಡ್ಬೋದಿತ್ತು, ಅಂಬೇಡ್ಕರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಬಹುದಿತ್ತು. ಬಹುಶಃ ಸಿದ್ದರಾಮಯ್ಯ ಅವರು ಮರ್ತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂಬೇಡ್ಕರ್ ಅವರ ಚುನಾವಣೆ ಏಜೆಂಟ್ ಆಗಿದ್ದಂಥವರು ಅವತ್ತು ದತ್ತೋಪಂತ್ ಟೇಂಗಡಿಯವರು, ನಮ್ಮ ಸಂಘದ ಜ್ಯೇಷ್ಠ ಪ್ರಚಾರಕರಾಗಿರ್ತಕ್ಕಂಥ ದತ್ತೋಪಂತ್ ಟೇಂಗಡಿಯವರು ಅವತ್ತು ಅವರ ಏಜೆಂಟ್ ಆಗಿದ್ದರು. ಅದಾದ ಮೇಲೆ ಐವತ್ತಾರರಲ್ಲಿ ಅಂಬೇಡ್ಕರ್ ನಿಧನ ಆದಾಗ ಅಂಬೇಡ್ಕರ್ ಅವರು ದೆಹಲಿಯಲ್ಲಿ ಜಾಗ ಕೊಡಲಿಲ್ಲ. ಗಾಂಧಿ ಕುಟುಂಬಕ್ಕೆ ನಲವತ್ತೈದು ಎಕರೆ ಐವತ್ತೈದು ಎಕರೆ ಜಾಗವನ್ನ ಮೀಸಲಿಟ್ಟಿರ್ತಕ್ಕಂಥ ಸರ್ಕಾರ ಅಂಬೇಡ್ಕರ್ ಅವರಿಗೆ ಒಂದು ಮೂರಡಿ ಆರಡಿ ಜಾಗ ಕೊಡಬೇಕು ಅಂದ್ರೂ ಕಾಂಗ್ರೆಸ್ಸಿಗೆ ಅನಿಸಲಿಲ್ಲ. ಕೊನೆಗೆ ಮುಂಬೈಯಲ್ಲಿ ಕಡಲ ಕಿನಾರೆಯಲ್ಲಿ ಅಂಬೇಡ್ಕರ್ ಅವರ ಅಂತ್ಯ ಸಂಸ್ಕಾರ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸರ್ಕಾರ ಬಂದ ಮೇಲೆ ಇವತ್ತು ಪಂಚಧಾಮಗಳ ಅಭಿವೃದ್ಧಿಯನ್ನ ಮಾಡಿದ್ದೀವಿ ನಾವು. ವಿಶ್ವಸಂಸ್ಥೆಯಲ್ಲಿ ಅಂಬೇಡ್ಕರನ್ನ ಜಯಂತಿಯನ್ನು ಆಚರಿಸುವಂತಹ ಹಂತಕ್ಕೆ ಇವತ್ತು ವಿಶ್ವಸಂಸ್ಥೆಯಲ್ಲಿ ಕೂಡ ಯೋಚನೆ ಮಾಡಿದ್ದಾರೆ. ಹಾಗಾಗಿ ಅಂಬೇಡ್ಕರಿಗೆ ಏನು ಗೌರವ ಕೊಡಬೇಕು ಅದನ್ನೆಲ್ಲವನ್ನ ಭಾರತೀಯ ಜನತಾ ಪಾರ್ಟಿ, ಅದು ತನ್ನ ಸರ್ಕಾರ ಇರುವಾಗ ಇರ್ಬೋದು, ಸರ್ಕಾರ ಇಲ್ಲದಿದ್ದಾಗ ಇರಬಹುದು, ತಾನು ಜೀವಂತ ಇದ್ದಾಗ ಸ್ವತಃ ತನಗೇ ಭಾರತ ರತ್ನವನ್ನು ಘೋಷಿಸಿಕೊಂಡಿರ್ತಕ್ಕಂಥ ನೆಹರು, ಇಂದಿರಾ ಗಾಂಧಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಅವರಿಗೆ ಅನಿಸಲೇ ಇಲ್ಲ. ಆದ್ರೆ ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರಸ್ತಾವನೆಯ ಮೇರೆಗೆ ಅವತ್ತು ಕೇಂದ್ರ ಸರ್ಕಾರ ಅವರಿಗೆ, ಅಂದ್ರೆ ಕಾಂಗ್ರೆಸ್ಸೇತರ ಸರ್ಕಾರ ಅವರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ನೈಜ ಅಂಶಗಳನ್ನ ಜನತೆಗೆ ತಿಳಿಸಬೇಕನ್ನೋ ಕಾರಣಕ್ಕೋಸ್ಕರ ದೇಶದಾದ್ಯಂತ ನಾವು ವಿಚಾರ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇಪ್ಪತ್ತೈದನೇ ತಾರೀಕು ಮೂಡಿಗೆರೆಯಲ್ಲಿ ನಡೆಯುತ್ತೆ. ಬಹುಶಃ ಅಲ್ಲಿಗೆ ನಮ್ಮ ಈ ಕೆಲಸ ನಿಲ್ಲೋದಿಲ್ಲ. ಜಿಲ್ಲೆಯ ಬೇರೆ ಬೇರೆ ಕಡೆ ಕೂಡ ಈ ಕಾರ್ಯಕ್ರಮಗಳನ್ನ ಮಾಡಬೇಕು, ಮಾಡುವವರು ಇದ್ದೀವಿ ನಾವು ಮುಂದಿನ ದಿನಗಳಲ್ಲಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅನ್ನುವಂತ ವಿನಮ್ರ ಪೂರ್ವಕವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನ ಮಾಡ್ತಾ ನನ್ನ ಮಾತು.
ಸುದ್ದಿಗೋಷ್ಠಿಯಲ್ಲಿ ಸೀತಾರಾಮ್ ಭರಣ್ಯ, ಹಿರೇಮಗಳೂರು ಪುಟ್ಟಸ್ವಾಮಿ, ಕೆಪಿ ವೆಂಕಟೇಶ್, ವಿನಯ್ ಹಳೆಕೋಟೆ, ಅರವಿಂದ್, ಸುನಿಲ್ ಮಣ್ಣಿಕೆರೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.